ನಂತರ ಅಭ್ಯರ್ಥಿವಾರು ಪಡೆದ ಮತಗಳ ವಿವರಗಳನ್ನು ಪ್ರಕಟಣೆ ಮಾಡ್ತೇವೆ. ನಂತರ ಯಾರ್ಯಾರು ವಿನ್ನಾದರು ಅನ್ನೋದನ್ನು ಪ್ರಕಟಣೆ ಮಾಡ್ತೇವೆ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ, ನಂಬರ್ ಮೂರು, ಸಿರೂರ್ ಪಾರ್ಕ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು ಇಪ್ಪತ್ತು. ಇದರ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆಗೆ ಮುಂದಿನ ಐದು ವರ್ಷಗಳ ಅವಧಿಗೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಮತಗಳ ಎಣಿಕೆಯ ನಂತರ ಅಭ್ಯರ್ಥಿವಾರು ಪಡೆದ ಮತಗಳ ವಿವರಗಳನ್ನು ಕೆಳಕಂಡಂತೆ ಪ್ರಕಟಿಸಿದೆ. ಈರಾಚಾರಿ ಎಂ ನೂರ ಮೂವತ್ತೆಂಟು, ಈಶ್ವರಾಚಾರ್ ಎಂ ಪಿ ಎಂಟುನೂರ ನಲವತ್ತೆರಡು, ಉಮೇಶ್ ಬಿ ಎಂಟುನೂರ ನಲವತ್ತೈದು, ಕೃಷ್ಣಾಚಾರಿ ಎನ್ ನೂರ ಹತ್ತು, ಚಂದ್ರಶೇಖರಾಚಾರಿ ಕೆ ಎಂಟುನೂರ ಹದಿನಾಲ್ಕು, ಡಾಕ್ಟರ್ ಚೆನ್ನಯ್ಯ ವಿಶ್ವಕರ್ಮ ನೂರ ನಲವತ್ತೆಂಟು, ನಾಗರಾಜಾಚಾರಿ ಎಸ್ ಎಂಟುನೂರ ಐದು, ನೀಲಕಂಠಾಚಾರ್ ಕೆ ನೂರ ಹದಿನೇಳು, ಪ್ರಮೋದ್ ಕುಮಾರ್ ಎಂ ಇ ಎಪ್ಪತ್ತೊಂದು, ಬಾಬು ಪತ್ತಾರ್ ಎಂಟುನೂರ ಹದಿನೈದು, ಮಧು ಚೆನ್ನಯ್ಯ ಎಪ್ಪತ್ತ್ಮೂರು, ರವಿಶಂಕರ್ ಡಿ ಎಲ್ ಏಳ್ನೂರ ಅರವತ್ನಾಲ್ಕು, ಲಕ್ಷ್ಮಣ್ ಕೆ ಎನ್ ಏಳ್ನೂರ ಐವತ್ತ್ಮೂರು, ಶರತ್ಚಂದ್ರ ಎಂ ಪಿ ಏಳ್ನೂರ ಎಂಬತ್ತೆಂಟು. ಈಗ ಮಹಿಳಾ ಅಭ್ಯರ್ಥಿಗಳು: ಕೃಷ್ಣವೇಣಿ ಆರ್ ಆರುನೂರ ಐವತ್ತೈದು, ಡಾಕ್ಟರ್ ಗೀತಾ ಕೆ ಎನ್ ಆರುನೂರ ಐವತ್ತಾರು, ಪುಷ್ಪಾ ಚೆನ್ನಯ್ಯ ನೂರ ಹದಿನೆಂಟು, ಶೋಭಾ ಎನ್ ಎಸ್ ಆರುನೂರ ನಲವತ್ತೆಂಟು, ಸತ್ಯವತಿ ಬಿ ಪಿ ಆರುನೂರ ಐವತ್ತೆಂಟು.
ಶೇಖರ್ ಅವರಿಗೆ, ಸತ್ಯವತಿಗೆ, ಗೀತಾ ಅವರಿಗೆ, ಶೋಭಾ ಅವರಿಗೆ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ನೂತನ ಅಧ್ಯಕ್ಷರಾದಂತ ಈಶ್ವರಾಚಾರ್ಯ ಅವರಿಗೆ ಮತ್ತು ಬಾಬು ಪತ್ತಾರ್ ಅವರಿಗೆ, ನಮ್ಮ ಎಲ್ಲ ಮತದಾರರು ಅವರಿಗೆ.
ರಿಜಿಸ್ಟರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ಈ ದಿನ ನಡೆದಿದೆ. ಈ ಚುನಾವಣೆಯಲ್ಲಿ.